ಶ್ರದ್ಧಾಂಜಲಿ ಸಭೆಯ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯರ ಅಡಿದಾವಲ್ಲಿ ನನ್ನ ನಮನಗಳು ಸಲ್ಲಿಸಿ, ನನ್ನ ಆತ್ಮೀಯರು, ಅತ್ಯಂತ ಒಬ್ಬ ಶ್ರೇಷ್ಠ ರಾಜಕಾರಣಿಯೂ ಆದಂಥ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಲೋಕಸಭೆ ಸದಸ್ಯ ಬಸವರಾಜ ಬೊಮ್ಮಾಯಿ ಅವರೇ, ಅಧ್ಯಕ್ಷ ವಹಿಸಿದಂಥ ಬಸವರಾಜ್ ಅವರೇ, ವೇದಿಕೆ ಮೇಲೆ ಆಸೀನಂಥ ಎಲ್ಲ ನನ್ನ ಶಾಸಕ ಮಿತ್ರರೇ, ನೆರೆದಂಥ ಎಲ್ಲ ಬಂಧುಗಳು, ಸಹೋದರ ಸಹೋದರಿಯರೇ, ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಒಬ್ಬ ವಿದ್ಯಾರ್ಥಿ ರಾತ್ರಿ ಎಲ್ಲ ಸ್ಟಡಿ ಮಾಡ್ಕೊಂಡು ಬಂದು ಪರೀಕ್ಷೆ ಕುಂದ್ಕೊಂಡು ಅದು ಪೇಪರ್ ಔಟ್ ಹಾಕವಲ್ಲ, ಹಂಗಾಗಿದೆ. ಎಲ್ಲ ನಾ ಏನು ಮಾತಾಡ್ಬೇಕಂತ ಮಾಡಿದ್ದೆ, ಎಲ್ಲ ಉಳ್ದವ್ರು ಮಾತಾಡ್ಯಾರ, ನಾ ಏನು ಮಾತಾಡೋದು ತಿಳಿಯೋದು ನನಗೆ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ ನನಗೆ. ಆದರೆ ಒಂದು ನನಗೆ ಅತ್ಯಂತ ಹೆಮ್ಮೆ ಅನ್ನಿಸ್ತಿದೆ. ನಾನು ಒಂದು ಮಾತನ್ನು ಹೇಳ್ತೀನಿ, ಎಲ್ಲರೂ ಸ್ನೇಹಿತರೆಲ್ಲ ಮಾತಾಡ್ಯಾರ ಸ್ವಾಮೀಜಿಯವ್ರ ಬಗ್ಗೆ, ಮಠದ ಬಗ್ಗೆ, ರೈತರ ಬಗ್ಗೆ, ಅವ್ರು ಏನೇನು ಮಾಡಿದರು, ಸರ್ಕಾರ ಮಾಡುವಂಥ ಎಲ್ಲ ಕೆಲಸವನ್ನು ನಮ್ಮ ಪೂಜ್ಯರು ಮಾಡ್ಯಾರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಒಂದು ಸರ್ಕಾರಕ್ಕೆ ಸಾಧ್ಯ ಆಗಲಾರದಂಥ ಕೆಲಸವನ್ನು ಎಲ್ಲ ಮಾಡಿದಂಥವ್ರು ಪೂಜ್ಯರು ಅಂತೇಳಿ ನಾವು ಅಭಿಮಾನದಿಂದ ಹೇಳಬೇಕಾಗತ್ತೆ. ಅಂಥ ಪೂಜ್ಯರನ್ನು ಹೊಂದಿದ್ದು ನಿಜವಾಗಿ ನಾವೇ ಧನ್ಯರು ಅನ್ನುವಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸ್ತಿದ್ದೇನೆ. ಈ ಹಿನ್ನೆಲೆಯಲ್ಲಿ ಇವತ್ತು ತರಳಬಾಳ ಕಾರ್ಯಕ್ರಮ ಬರಬೇಕಾದ್ರೆ ನೋಡಿ, ಒಬ್ಬ ನಿಷ್ಠುರವಾದಂಥ ಸ್ವಾಮೀಜಿಯವರಿದ್ದರೆ, ಒಬ್ಬ ಅತ್ಯಂತ ಕಠಿಣವಾದಂಥ ಕಾಲದಲ್ಲಿಯೂ ಸಹಿತ ತನ್ನ ನಿಲುವನ್ನು ಬದಲಾವಣೆ ಮಾಡಲಾರಂಥ ಸ್ವಾಮಿಗಳಿದ್ದರೆ ಏನಾಗ್ತಿದೆ ಪರಿಸ್ಥಿತಿ ಅನ್ನೋದನ್ನು ನಾನು ಉದಾಹರಣೆ ಹೇಳ್ಬಿಡ್ತೇನೆ. ಇವತ್ತು ಹತ್ತೊಂಬತ್ತು ನೂರ ಎಂಬತ್ತೈದು ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ದರು. ತರಳಬಾಳ ಹುಣ್ಣಿಮೆ ಮಾಡಿದ್ದರು ನೆಹರು ಸ್ಟೇಡಿಯಂದಲ್ಲಿ. ಮುಖ್ಯಮಂತ್ರಿಗಳು ಅವರು ಬರೋದು ಲೇಟ್ ಆಯ್ತು. ಇವರು ಸಭೆಯನ್ನು ಎಬ್ಬಿಸಿ ಮುಗಿಸಿಕೊಂಡ, ಅಪ್ಪ ನೀ ಮುಖ್ಯಮಂತ್ರಿ ಮುಗಿದ ಸಭೆ ನಡೆಯಂತ ವಾಪಸ್ ಕಳಿಸಿದ್ರು ಸ್ವಾಮೀಜಿ ಅವರು. ಇಂಥ ಸ್ವಾಮಿಗಳು ಎಲ್ಲಾರು ನೋಡ್ತೀರ ನೀವು? ನಿನ್ನೆ ರಾತ್ರಿ ನಾ ಒಂದು ಗಂಟೆ ಮಲ್ಕೊಂಡೆ, ಐದು ಗಂಟೆಗೆ ಅಲಾರಾಮ್ ಇಟ್ಟಿದ್ನಿ. ಕರೆಕ್ಟ್ ಹತ್ತು ಅವ್ರಿಗೆ ಹನ್ನೊಂದು ಗಂಟೆಗೆ ಹೋಗ್ಬೇಕಪ್ಪ, ಇದಕ್ಕೆ ನಮ್ಮ ಪೂಜೆ ಆಗತ್ತೆ ತಿಳ್ಕೊಂಡು ಹೇಳಿ ಕರೆಕ್ಟ್ ನಾನು ಹನ್ನೊಂದು ಐದು ನಿಮಿಷಕ್ಕೆ ಇಲ್ಲಿ ಬಂದಿದ್ದೀನಿ ನಾನು. ಅಂದರೆ ನಾ ಹೇಳೋ ತಾತ್ಪರ್ಯ ಇಷ್ಟ, ಒಬ್ಬರು ನಿಷ್ಠುರವಾದಂಥವ್ರು, ಒಬ್ಬರು ಮಾರ್ಗದರ್ಶಕರಾದಂಥವ್ರು, ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ಕೊಟ್ಟಂಥ ಸ್ವಾಮಿಗಳಿದ್ದರೆ ಅವರು ಪೂಜ್ಯರಂತ ಭಾಳ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಹಿನ್ನೆಲೆಯಲ್ಲಿ ನಾನು ನೋಡಿದೆ, ಬಂದ ತಕ್ಷಣ ಮಕ್ಕಳೆಲ್ಲ ಒಂದು ಮೆರವಣಿಗೆಯನ್ನು ಮಾಡ್ತಾ ಬಂದರು. ನಾನು ಅಲ್ಲಿ ಕುತ್ಕೊಂಡಿದ್ದೆ. ಕುತ್ಕೊಂಡ ನನಗೇನಾಯ್ತು ಅಂದ್ರೆ, ಈ ಮಕ್ಕಳು ಗಣರಾಜ್ಯೋತ್ಸವ ಪರೇಡ್ ಮಾಡ್ತಾರಲ್ಲ, ಅದಕ್ಕೆ ಯಾವುದಕ್ಕೂ ಕಡಿಮೆ ಇಲ್ಲದಂಥ ರೀತಿಯಿಂದ ಗಣರಾಜ್ಯೋತ್ಸವವನ್ನು ಮಾಡುತ್ತಾ ಬಂದರು. ಇದು ನಾ ಯಾಕೆ ಹೇಳ್ತೀನಿ ಮಾತನ್ನಂದ್ರೆ, ಎರಡು ನೂರ ಮೂರು ಶಿಕ್ಷಣ ಸಂಸ್ಥೆಗಳದಾವ ನನಗೆ ತಿಳಿದಂಗ. ಇಲ್ಲೆಲ್ಲ ಮಕ್ಕಳು N C C, A C C ಮತ್ತೊಂದು ಮುಗಿದು ಎಲ್ಲರೂ ಅವ್ರನ್ನೆಲ್ಲ ಅಬ್ಸರ್ವ್ ಮಾಡ್ತಿದ್ದೆ. ಒಂದು ನಯಪ್ಸ ತಪ್ಪದೆ ಅವರೆಲ್ಲ ಕಾರ್ಯಕ್ರಮದಲ್ಲಿ ಆ ಕೆಲಸವನ್ನು ಮಾಡ್ತಾ ಬರುವಂಥದ್ದು ನಾನು ನೋಡಿದೆ. ಶಿಕ್ಷಣ ಮಠ ಮಠಾಧೀಶರಾದಂಥವ್ರು, ಮಠಗಳಾದಂಥವ್ರು ಕೇವಲ ಏನಂದ್ರೆ ನಮ್ಮ ಭಕ್ತರು ನಮ್ಮ ಮಠ ಅಷ್ಟಂತಲ್ಲ, ಅನ್ನದಾಸೋಹ ಕೂಡ ಅಕ್ಷರದಾಸವನ್ನು ಕೊಡುವಂಥ ಕೆಲಸವನ್ನು ಮಾಡಿ ಇವತ್ತು ಸಾವಿರಾರು ಮಕ್ಕಳು ಇವತ್ತ ಶಿಕ್ಷಣ ಸಂಸ್ಥೆಯಲ್ಲಿ ಓದಿ ಅವ್ರು ಮಾಡುತ್ತಿರುವಂಥ ಕೆಲಸ ಕಣ್ಣಾರೆ ನೋಡಿದಾಗ ನಿಜವಾಗಿ ನನಗೆ ಎಷ್ಟು ಹೆಮ್ಮೆ ಅನ್ನಿಸ್ತಂದ್ರೆ, ಇಂಥ ಮಠಗಳು ಈ ನಾಡಿಗೆ ಕೊಡುವಂಥ ಕೊಡುಗೆಯಲ್ಲಿ ಅತ್ಯಂತ ಶ್ರೇಷ್ಠವಾದ ಕೊಡುಗೆ ಅಂದ್ರೆ ಮಕ್ಕಳಿಗೆ ಶಿಕ್ಷಣ ಮತ್ತು ಸಂಸ್ಕಾರವನ್ನು ಕೊಡ್ತಾರೆ ಅನ್ನೋದನ್ನು ನಾವು ನೆನಪಬೇಕಾಗುತ್ತೆ. ಸಂಸ್ಕಾರ ಭಾಳ ಮುಖ್ಯ. ಎರಡೂ ಎರಡೂ ಕೆಲಸವನ್ನು ಇಲ್ಲಿ ಮಾಡಿದ್ದಾರೆ. ಅಂಥ ಮಠಗಳಲ್ಲಿ ಎಷ್ಟೋ ಮಠಗಳದಾವ. ಏನು ಮಾಡೋದನ್ನು ನಾನು ಹೇಳೋದು ಭಾಳ ಕಷ್ಟ ಆಗ್ತದೆ ಸಭಾಪತಿಯಾಗಿ. ಅದ್ರ ಬಗ್ಗೆ ಆಮೇಲೆ ಕೊನೆಗೆ ಮಾತಾಡ್ತೀನಿ, ಏನಾರು ಆದ್ರೆ ಆಗೋಲ್ಲಕ್ಕ. ಇವತ್ತು ತರಳಬಾಳ ಮಠ ದೇಶಕ್ಕೆ ಮಾದರಿಯಾದಂಥ ಮಠ. ಅವರ ಮಾತಿಗೂ ಕೃತಿಗೂ ಏನೇನೂ ಅಂತರಿಲ್ಲ. ಏನು ಮಾತಾಡ್ತಾರೆ ಅದನ್ನು ಮಾಡ್ತಾರೆ, ಏನು ಮಾಡ್ತಾರೆ ಅದನ್ನು ಮಾತಾಡ್ತಾರೆ. ಹಿಂಗೆ ಎಲ್ಲೆಲ್ಲೂ ಒಬ್ಬರು ಸಿಗ್ತಾರೆ. ನಾನು ಹಿಂದೊಂದು ಸಾರಿ ನೋಡಿದೆ, ನಾನು ನಾ ಎಲ್ಲ ಕೂತ್ಕೊಂಡು ಏನೋ ಕೆಲವು ಬರ್ಕೊಂಬರತ್ತಿದ್ದೆ. ಒಂದು ಇಲೆಕ್ಷನ್ ಬಂದಿತ್ತು. ಇಲ್ಲಿವರೆಗೆ ನನ್ನ ಜೀವನದಲ್ಲಿ ಒಬ್ಬ ಇಂಥ ಸ್ವಾಮಿಗಳನ್ನ ನೋಡಲಿಲ್ಲ. ಇಲೆಕ್ಷನ್ ಬಂದಾಗ ಇಂಥ ಓಟ್ ಹಾಕಬೇಡ್ರಿ ಅಂತ ಹೇಳಿಬಿಟ್ರು. ಯಾರು ಇನ್ನು ಇಂಥ ಧೈರ್ಯವನ್ನು ತಾಳುವಂಥವ್ರು, ಯಾಕಂದ್ರೆ ನೀವು ಏನೂ ಕೆಲಸ ಮಾಡಲಿಲ್ಲ, ಬರೀ ತನ್ನ ಸ್ವಂತ ಕೆಲಸ ಮಾಡಿದ್ರೆ ಇಂಥ ಓಟ್ ಹಾಕಬೇಡ ಅಂತ ಓಪನ್ ಹೇಳಿಬಿಟ್ರು. ಇವತ್ತು ಯಾರು ಹೇಳ್ತಾರೆ ಇವತ್ತು? ಅದಕ್ಕೆ ಯಾವಾಗಲಾದರೂ ನಾವು ಅತ್ಯಂತ ಗೌರವವನ್ನು ಕೊಡೋದು, ಅತ್ಯಂತ ಮಾದರಿಯಾದಂಥ ಸ್ವಾಮೀಜಿಗಳಲ್ಲಿ ಈ ಪೂಜ್ಯರು ಅನ್ನೋದನ್ನು ಆ ಅಭಿಮಾನದಿಂದ ಭಾಳ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಥವ್ರು ಇವತ್ತು ಈ ನಾಡಿಗೆ ದೊಡ್ಡದಾದಂಥ ಕೊಡುಗೆಯನ್ನು ಕೊಟ್ಟಾರೆ. ಶಿಕ್ಷಣ, ಕೃಷಿ, ನೀರಾವರಿ ಯಾವುದನ್ನು ನೀವು ಏನಿಲ್ಲ ಅಂದ್ರೆ ಅಂದ್ರೆ ಒಬ್ಬರು ಮಠಾಧೀಶದವ್ರು ಕೇವಲ ಮಠದಲ್ಲಿ ಕೂತ್ಕೊಂಡು ಉಪದೇಶ ಮಾಡಿದ್ರೆ ಅದಕ್ಕೆ ಮಠ ಅನ್ನಂಗೇ ಇಲ್ಲ. ಅಂಥ ಕೆಲಸದಲ್ಲಿ ಇಡೀ ಸರ್ಕಾರ ಮಾಡುವಂಥ ಕೆಲಸವನ್ನು ಈ ಪೂಜ್ಯರು ಮಾಡ್ತಾರಲ್ಲ. ಎಷ್ಟೋ ಜನ ಸಾವಿರಾರು ಸಾವಿರ ರೈತರು ಇವತ್ತ ತಮ್ಮ ಕ ತಮ್ಮ ಹೊಲಗಳನ್ನು ನೀರಾವರಿ ಮಾಡಿಕೊಂಡು ಇವತ್ತು ಬದುಕ್ತಾರ. ಬರ್ಬೇಕಾದ್ರೆ ನೋಡಿದೆ, ಬರಗಾಲ ನಾಡಿದು. ನಾನು ಹಿಂಗೆ ಬರುವಾಗ ನೋಡಿದೆ, ಅಡಿಕೆ ಹೆಚ್ಚಾರ. ಯಾವ ಮಲೆನಾಡಿನಕ್ಕಿಂತ ನಾನು ಮಲ್ ತಮ್ಮಯ್ಯನ ಕೂಡ ಮಾತಾಡ್ತಿದ್ದೆ, ಮಲೆನಾಡಕ್ಕಿಂತ ಹೆಚ್ಚು ಉತ್ತಮವಾದಂಥ ರೀತಿಯಿಂದ ಅಡಿಕೆ ಬೆಳೆದವಾದ ಕಾರಣ ಏನಂದ್ರೆ ಇವ್ರು ನೀರಾವರಿ ಮಾಡಿದಂಥ ಕೆಲಸದಿಂದ ಆ ರೀತಿ ಅಷ್ಟು ಬೆಳೆದಾರೆ. ಅದನ್ನು ಬೊಮ್ಮಾಯಿಯವ್ರು ಹೇಳಿದರು, ಬಸವರಾಜ ಬೊಮ್ಮಾಯಿ ಹೇಳಿದ್ರು ಏನಂದ್ರೆ, ಮಠ ಶ್ರೀಮಂತ ಆಗಬಾರ್ದು, ಮಠದ ಭಕ್ತ ಶ್ರೀಮಂತರಾಗಬೇಕು, ಸರ್ಕಾರ ಶ್ರೀಮಂತ ಆಗಬಾರ್ದು, ಸರ್ಕಾರದಲ್ಲಿರುವಂಥ ಜನ ಶ್ರೀಮಂತರಾಗಬಾರ್ದು, ಜನ ಶ್ರೀಮಂತರಾಗಬೇಕು ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು. ನಾ ಎಲ್ಲ ಬಂದಿದ್ದೆ ಹೇಳಿದ್ನಲ್ಲ ನಿಮ್ಗೆ, ನಾ ಏನು ಮಾತಾಡ್ಬೇಕು ಅನ್ನೋದು ಎಲ್ಲ ಮಾತಾಡ್ಬಿಟ್ಟಾರ. ಆದರೂ ಸಹಿತ ಇಂಥೊಂದು ಉತ್ತಮವಾದಂಥ ಕಾರ್ಯಕ್ರಮದಲ್ಲಿ ನನಗೆ ಭಾಳ ಹೆಮ್ಮೆ ಅನ್ನಿಸ್ತಿದೆ, ಅಭಿಮಾನ ಅನ್ನಿಸ್ತಿದೆ. ನಾ ಅದಕ್ಕೆ ಟೈಮ್ ನೋಡ್ತಾ ಬರ್ತಿದ್ದೆ ನಾ, ಟೈಮ್ ನೋಡ್ತಾ ಪ್ರತಿ ನಿಮಿಷಕ್ಕೆ ನಾನು ವಾಚ್ ನೋಡ್ತಾ ಬರ್ತಿದ್ದೆ. ನೋಡಪ್ಪ, ನಮ್ಮ ಹೇಳಿದೆ ಡ್ರೈವರ್ ಏನಾರ ಮಾಡು, ಅಯ್ಯೋ ಎಸ್ಕಾಟ ಹೇಳಿದೆ, ನೀವು ನಮ್ಮನ್ನು ಹದಿನ ನೂರು ಕಿಲೋಮೀಟರ್ ದಾಟಂಗಿಲ್ಲ, ಇವತ್ತೊಂದು ನೀವು ದಾಟ್ರಪ್ಪ ನೂರು ಕಿಲೋಮೀಟರ್ ಅಂತೇಳಿ ಕರೆಕ್ಟ್ ಹನ್ನೊಂದು ಗಂಟೆಗೆ ಕಾಲಿಟ್ಟು. ಯಾಕಂದ್ರೆ ಹೆದರಿಕೆ, ನಂಬಿಕೆ, ನಮಗೇನಾರು ಅಂದಾರಪ್ಪ ಅನ್ನುವಂಥ ಅಳುಕು, ಇವೆಲ್ಲ ಯಾಕದಾವಂದ್ರೆ ಅಂಥ ಒಬ್ಬ ಸ್ವಾಮಿಗಳಿದ್ದರೆ ಮಾತ್ರ ನಾವೆಲ್ಲ ಕಲಿತೀವಿ ಏನಾದರೂ ಪಾಠವನ್ನು ಅಂತೇಳಿ ನಮ್ಮಂಥ ರಾಜಕಾರಣಿಗಳ ಸಹಿತ ಪಾಠವನ್ನ ಪಾಠವನ್ನು ಕಲಿಸುವಂಥ ಪೂಜ್ಯರದಲ್ಲ ಹೇಳಿದೆ. ನಾನು ರಾಮಕೃಷ್ಣ ನಾನು ಕಣ್ಣಾರೆ ನೋಡಿ, ನಾನು ಅಲ್ಲಿದ್ದೆ. ಅಂಥ ಮುಖ್ಯಮಂತ್ರಿ ಬಂದರೂ ಸಹಿತ ಯಾವ ಮುಖ್ಯಮಂತ್ರಿಗೂ ಕಾಳಜಿ ಮಾಡಲಾರ್ದ ತನ್ನ ಟೈಮ್ ಅಂದ್ರೆ ಟೈಮ್ ಪ್ರಕಾರ ಮಾಡುವಂಥ ಸ್ವಾಮಿಗಳನ್ನು ನಾನು ನೋಡಿ ಅಂತ ಹೇಳಿ, ಅದಕ್ಕೆ ನಾನು ಹೆದರಿಕೊಂಡು ಐದು ಗಂಟೆಗೆ ಎದ್ದು ಸೀದಾ ಹನ್ನೊಂದು ಗಂಟೆಗೆ ಎರಡು ನಿಮಿಷ ಕಡಿಮೆ ಇದ್ದಾಗ ಇಲ್ಲಿ ಬಂದು ಬರಬೇಕಾದ್ರೆ ಕಾರಣ ಏನಂದ್ರೆ, ಇಂಥ ಮಾದರಿಯ ಸ್ವಾಮಿಗಳು ಈ ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನು ಕೊಟ್ಟಾರ, ನಿಷ್ಠುರತೆಯನ್ನು ಕೊಟ್ಟಾರ, ಶಿಸ್ತನ್ನು ಕೊಟ್ಟಾರ, ಸಮಯ ಪಾಲನೆಯನ್ನು ಕೊಟ್ಟಾರ. ಇವೆಲ್ಲವೂ ಏನಂದ್ರೆ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯವಾಗದಂಥ ಎಲ್ಲ ಕೆಲಸವನ್ನ ಇವರು ಮಾಡಿದಾರೆ ಅನ್ನೋದಕ್ಕೆ ಇವತ್ತು ಅಭಿಮಾನದಿಂದ ಈ ಕಾರ್ಯಕ್ರಮದಲ್ಲಿ ನಾನು ಬಂದು ಭಾಗವಹಿಸ್ತೀನಿ ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಳಬಾಳ ಪರಂಪರೆ ಶಿವಕುಮಾರ ಶಿವಾಚಾರ್ಯರು ನಾನು ನೋಡಿದ್ದೆ ಅವರನ್ನು. ಅವರು ಬಹಳ ನಿಷ್ಠುರವಾದಂಥವ್ರು. ಒಂದ್ಸರಿ ಒಂದು ಹೈಸ್ಕೂಲ್ದಲ್ಲಿ ಒಂದು ಗಲಾಟೆ ಆಗಿತ್ತು ಇಲ್ಲಿ, ಒಂದು ಮಠದ ಹೈಸ್ಕೂಲ್ದಲ್ಲಿ ಯಾರೋ ಒಂದು ಇಬ್ಬರು ಶಿಕ್ಷಕರೇನಾಗಿ ನಾವು ಶಿಕ್ಷಕ ಪರವಾಗಿ ಬಂದ್ಬಿಟ್ಟಿವಿ. ಬಂದ ನಂತರ ಅವರು ಏನು ಮಾಡ್ತಾರೆ ಮಾಡ್ಲಿ ಬಿಡವ ಅಂತ ಹೇಳಿದ್ರು. ಆಮೇಲೆ ನನ್ನ ಕರೆದ್ರು, ನೋಡಪ್ಪ ತಮ್ಮ ತಗೋ ಇದನ್ನು, ಈ ಅಟೆಂಡೆನ್ಸ್ ತಗೋ, ಎಂಟು ದಿವ್ಸಕ್ಕೊಮ್ಮೆ ಬಂದು ಸಹಿ ಮಾಡ್ತಾನೆ, ಬೇಕಾದಂಗೆ ಬರ್ತಾನೆ ಹೊಕ್ಕಣ, ಮತ್ತು ಇಂಥವ್ರು ಇದು ನೀನು ಸಪೋರ್ಟ್ ಮಾಡ್ತೀವೋ, ಈ ಸಾಲಿ ಮಕ್ಕಳು ಒಳ್ಳೆ ರೀತಿಯ ಪಾಠ ಪ್ರವಚನ ನಡೀಲಿ ಅಂತ ನೀ ಹೇಳಂದ್ರಿ. ನಮಸ್ಕಾರ ಬುದ್ಧಿ ಅಂತ ಹೇಳಿ ಹೋದೆ ನಾನು. ಅವಾಗಿನ ಸ್ವಾಮಿಗಳನ್ನು ಸಹಿತ ನಾನು ಇವತ್ತ ಇನ್ನೂವರೆಗೆ ನೆನೆಸ್ತೀನಿ. ಅವರು ಭಾಳ ಅತ್ಯಂತ ಶ್ರೇಷ್ಠವಾದಂಥವ್ರು, ಒಂದು ಅಡಿಪಾಯನ್ನು ಹಾಕಿ ಹೋದಂಥವ್ರು. ಅಂಥವ್ರ ಇವತ್ತು ಮೂವತ್ತ್ನಾಲ್ಕನೇ ಶ್ರದ್ಧಾಂಜಲಿ ಸಮಾರಂಭದಲ್ಲಿ ಭಾಗವಹಿಸ್ಲಿಕ್ಕೆ ನಾವು ನೀವೆಲ್ಲರೂ ಭಾಳ ಪುಣ್ಯ ಮಾಡಿ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಹೇಳ್ತಾ, ಅವರ ಕಾರ್ಯಕ್ರಮ ಆಚರಿಸುವ ಮೂಲಕ ಬಸವ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವ ಕಾರ್ಯವನ್ನು ಶ್ರೀಮತ್ ಈ ಮಠದ ಪೂಜ್ಯರು ಮತ್ತು ವಿಜೃಂಭಣೆಯಿಂದ ಈ ಭಾಗದ ನಾಡ ಹಬ್ಬವಾಗಿ, ಇದನ್ನು ನಾಡ ಹಬ್ಬಕ್ಕಿಂತ ಏನೂ ಕಡಿಮೆ ಇಲ್ಲ, ನಾಡ ಹಬ್ಬ ರೀತಿಯಲ್ಲಿ ಆಚರಣೆ ಮಾಡ್ತಾರಲ್ಲ, ಇದೆಲ್ಲ ನಮಗೆಲ್ಲ ಹೆಮ್ಮೆ ವಿಷಯ ಅಂತ ಹೇಳ್ತೀವಿ. ತರಳಬಾಳು ಮಠದಿಂದ ಅನೇಕ ಶಾಲಾ ಕಾಲೇಜುಗಳು ನಿರ್ಮಿಸಿ ಅಧ್ಯಕ್ಷ ಅಕ್ಷರಗೂಡ ಅನ್ನ ಸಂಸ್ಕೃತಿ ಎಲ್ಲವನ್ನ ಕೊಡುವಂಥ ಕೆಲಸವನ್ನು ಮಾಡಿದಂಥ ಈ ಮಠ, ಈ ಮಠ ನಾಡಿಗೆ ಶ್ರೇಷ್ಠವಾದಂಥ ಮಠ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಭಾಳ ಇನ್ನೊಂದು ಈ ಮಠದ ಒಂದು ಒಂದು ಹತ್ತು ಹದಿನೈದು ವರ್ಷದಿಂದ ಬಂದಿದೆ ನ್ಯಾಯದಾನ ಮಾಡುವಂಥ ಕೆಲಸ. ಈಗ ನಾನು ತೋರಿಸಿ ಬರ್ಬೇಕಾದ್ರೆ ಪೂಜೆನ ಬಂದಿದ್ದೆ ಒಂದ್ಸರಿ, ಯಾರು ನ್ಯಾಯಾಧೀಶರು ಕುತ್ಕೊಂಡು ನ್ಯಾಯವನ್ನು ಕೊಡ್ತಾರ, ಆ ಕೆಲಸವನ್ನು ಪೂಜ್ಯರು ಮಾಡ್ತಾರೆ. ಇಡೀ ನಮ್ಮ ಭಾರತದಲ್ಲಿ ಯಾವ ಸ್ವಾಮಿಗಳು ಇರ್ಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ. ಇಂತಹ ಕೆಲಸ ಮಾಡೋರು ನೋಡಿ, ಪೊಲೀಸ್ ಸ್ಟೇಷನ್ಗೆ ಹೋಗಂಗಿಲ್ಲ, ಜಗಳ ಮಾಡಂಗಿಲ್ಲ, ಮತ್ತೊಂದಿಲ್ಲ, ಇಲ್ಲೇ ಕುಂದಿರ್ಸಿ ಎದುರ ಎದುರ ಕುಂದಿರ್ಸಿ ನ್ಯಾಯವನ್ನು ಬಗೆಹರಿಸಿ ಅವರೆಲ್ಲ ಅವ್ರ ಕಿಸೆದ ಹಣ ಅಲ್ಲೇ ಇಟ್ಕೊಳ್ಳುವಂಥ ಕೆಲಸವನ್ನು ಮಾಡೋರು ಏಕೈಕ ಸ್ವಾಮಿಗಳಂದ್ರೆ ನಮ್ಮ ಪೂಜ್ಯರು ಅನ್ನೋದನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಂಥ ಪೂಜ್ಯರಿಂದ ನಾಡು ಸಮೃದ್ಧಿ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನೀವು ಯಾರು ನೀವು ನೋಡಿ, ಇಷ್ಟೆಲ್ಲ ಅದಾವು, ಇಷ್ಟೆಲ್ಲ ಮಠದಲ್ಲಿ ಒಬ್ಬರು ಏನಾರ ಬಂದಂತೇಳಿ, ಏ ನೀನು ನಿಂದು ಕರೆಕ್ಟ್ ಐತೆ ಹೋಗಂತಾರ, ಇನ್ನೊಬ್ಬರು ಬಂದ್ಕೊಂಡು ನಿಂದು ಕರೆಕ್ಟ್ ಐತೆ ಅಂತ ಅಂತಾರೆ. ಅಂಥ ಮಠನೂ ನೋಡಿ ನಾವು, ಇಂಥ ಮಠನೂ ನೋಡ್ತೀವಿ. ಈ ನಾಡಿಗೆ ಏನಾದರೂ ಒಂದು ನ್ಯಾಯವನ್ನು, ಒಂದು ಜನರಿಗೆ ಒಂದು ಯೋಗ್ಯವಾದಂಥ ಕೊಡುವಂಥ ಕೆಲಸವನ್ನು ಮಾಡುವಂಥ ಪರಮ ಪೂಜ್ಯರು ಇಲ್ಲಿ ಅದಾರ ಅನ್ನೋದನ್ನು ನಾವು ಈ ನ್ಯಾಯದಾನದಿಂದ ಇವ್ರನ್ನ ನಾನು ತಿಳ್ಕೊಳ್ಬೇಕ ತಿಳ್ಕೊಂಡಿದ್ದೀವಿ. ಬಸವ ಸಂಸ್ಕೃತಿ ಪರಂಪರೆಯನ್ನು ನಾಡಿನಲ್ಲಿ ಶಾಂತಿ ನೆಮ್ಮದಿ ನೆಲೆಸುವಂತೆ ಮಾಡುವವರು, ಶ್ರೇಷ್ಠ ಕಾರ್ಯವನ್ನು ಮಾಡಿದವರು ಪರಮ ಪೂಜ್ಯರು. ಪ್ರಸ್ತುತ ಪೀಠಾಧಿ ಪ್ರತಿಷ್ಠ ಶೈಕ್ಷಣಿಕ ಅಭಿವೃದ್ಧಿ ಜೊತೆಗೆ ನಾಡಿನ ಅಂಕುಡೊಂಕುಗಳನ್ನೆಲ್ಲ ಸರಿಪಡಿಸುವಂಥ ಸ್ವಾಮಿಗಳನ್ನು ನಾವು ಇವತ್ತಿಲ್ಲಿ ಕಾಣ್ತೀವಿ. ಇದರ ಕೂಡ ಇವತ್ತು ನನಗನ್ಸಿದ ಮಟ್ಟಿಗೆ ಈ ಬಸವ ತತ್ವಗಳನ್ನು ನೂರಕ್ಕೆ ನೂರು ಅಳವಡಿಸ್ಕೊಂಡಾರ, ನೂರಕ್ಕೆ ನೂರು ಅಳವಡಿಸ್ಕೊಂಡಾರ. ಆಮೇಲೆ ನ್ಯಾಯದಾನ ಮಾಡ್ತಾರೆ, ಅನೇಕ ಒಳ್ಳೆಯ ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ. ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ. ನನ್ನ ಪೂಜ್ಯರಲ್ಲಿ ಒಂದು ವಿನಂತಿ, ಇಲ್ಲಿ ಅಪ್ರಸ್ತುತ ಅಂತ ನಾನು ತಿಳ್ಕೊಂಡೀನಿ, ನಾನು ಮಾತಾಡಬಾರ್ದು ಅಂತ ನನ್ನ ಮನಸ್ಸಿನಲ್ಲಿ ಇದೆ. ಆದರೂ ಸಹಿತ ಇದೊಂದು ದೊಡ್ಡ ಸಮಾಜ. ಒಂದಾನೊಂದು ಕಾಲಕ್ಕೆ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿ ಇದ್ದಾಗ ತೊಂಬತ್ತೊಂದು ಜನ ಲಿಂಗಾಯತರ ಶಾಸಕರನ್ನು ಕೊಟ್ಟಂಥ ರಾಜ್ಯ ಇದಾಗಿತ್ತು. ಇವತ್ತು ನಿಮ್ಮ ಪರಿಸ್ಥಿತಿ ಏನಾಗಿತ್ತು ನೋಡ್ಕೋರಿ. ಅದಕ್ಕೆ ಕಾರಣ ಅಂದ್ರೆ ನಮ್ಮಲ್ಲಿ ಅನೇಕ ರೀತಿಯ ಮಠಗಳು ಸಬ್ಕಾಸ್ಟ್ ಮಾಡ್ತಾ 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 ಹೋಗಿ ಇವತ್ತು ಪತ್ರಿಕೆಯಲ್ಲಿ ನೋಡ್ತೀನಿ. ನಾ ನಾ ಯಾವ ಸಮಾಜಕ್ಕೂ ಎಲ್ಲ ಸಮಾಜದವ್ರು, ಯಾಕಂದ್ರೆ ನಾವು ಜಾತಿ ಮಾಡಿ ಇನ್ನೊಬ್ಬರು ಮಾಡಬೇಕಾಗ್ತದೆ. ನಾವೊಂದು ಬಸವಣ್ಣನವ್ರ ತತ್ವ ಏನಂದ್ರೆ ಎಲ್ಲರನ್ನೂ ತನ್ನ ಹೊಟ್ಟೆಯೊಳಗೆ ಇಟ್ಟುಕೊಳ್ಳುವಂಥ ಬಸವಣ್ಣವ್ರ ತತ್ವ. ಇಲ್ಲಿವರೆಗೆ ಎಲ್ಲ ಮಠಾಧೀಶರು ಸಹಿತ ಏನಂದ್ರೆ ಎಲ್ಲ ಜನರು ಬಸವಣ್ಣವರ ತತ್ವವನ್ನು ಅಳವಡಿಸ್ಕೋತಿದ್ರು. ಕೆಲವು ಕೆಲವು ತಮ್ಮ ಸ್ವಾರ್ಥಕ್ಕಾಗಿ ಏನೇನು ಮಾಡಿದರು. ಇವತ್ತು ನಿಮ್ಮ ಪರಿಸ್ಥಿತಿ ಏನಾಗಿದೆ ಅಂತ ಪತ್ರಿಕೆ ನೋಡ್ತೀರಿ. ಒಬ್ಬರು ಒಂದೊಂದು ಹೇಳ್ತಾರ, ಇನ್ನೊಬ್ರು ಒಂದೊಂದು ಹೇಳ್ತಾರ, ನಾ ಹೇಳಕ್ ಹೋಗುದಿಲ್ಲ. ಈ ಪರಿಸ್ಥಿತಿ ಮುಂದುವರೆದರೆ ಬರುವಂಥ ದಿನಮಾನಗಳಲ್ಲಿ ನೀವು ಕವಡೆ ಕಾಸಿನಕ್ಕಿಂತ ಕಿಮ್ಮತ್ತು ಕಡಿಮೆ ಮಾಡ್ಕೊಳ್ತೀರಿ ಎಲ್ಲ ನಮ್ಮ ಸಮಾಜ ಅನ್ನೋದನ್ನು ನಾವು ನೆನಪಿಡಬೇಕಾಗತ್ತೆ. ಅದಕ್ಕೆ ನಂದೊಂದು ವಿನಂತಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ದಯಮಾಡಿ ಪೂಜ್ಯರು ತಪ್ಪು ತಿಳ್ಕೊಬಾರ್ದು, ಎಲ್ಲರ ಕಿವಿ ಹಿಂಡ್ತೀರಿ, ದಯಮಾಡಿ ಇವ್ರ ಕಿವಿ ಹಿಂಡ್ಕೊಂಡು ಇವ್ರ ಕಿವಿ ಹಿಂಡಿ ದಯಮಾಡಿ ಸಮಾಜದ ಹಿತಕ್ಕಾಗಿ, ಜನರ ಹಿತಕ್ಕಾಗಿ ನೀವು ನೇತೃತ್ವವನ್ನು ವಹಿಸಿ ಎಲ್ಲರನ್ನು ಇವ್ರನ್ನ ಬಾಯಿ ಬಂದ್ ಮಾಡಿ ಒಂದು ದಾರಿಯನ್ನು ಹುಡುಕ್ರಿ ಅಂತ ತಿಳ್ಕೊಂಡೆ ಇಡೀ ರಾಜ್ಯದ ಸಮಾಜದ ಪರವಾಗಿ ನಾನು ಅವ್ರಿಗೆ ವಿನಂತಿ ಮಾಡ್ಕೋತೀನಿ. ಅದೇನಾದರೂ ಆಗಬೇಕು ಅಂದರೆ ನಿಮ್ಮಿಂದ ಸಾಧ್ಯ ಐತೆ ಹೊರತು ಬೇರೆ ಯಾರವರಿಂದ ಸಾಧ್ಯ ಇಲ್ಲ. ಇದನ್ನ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂದ್ರೆ ಬರೇ ನಾವು ನೋಡ್ಕೋತ ಕುಂತ್ರ ಮುಂದೆ ಗತಿ ಏನು, ನೋಡ್ಕೋತ ಕುಂದ್ರ ಮುಂದೆ ಗತಿ ಏನು? ಇವತ್ತು ಮಾಡ್ತಾರೆ ಸಣ್ಣ ಸಣ್ಣ ಸಮಾಜದವ್ರಿಗೆ ಅನ್ಯಾಯ ಆಗೈತಿ, ಅವ್ರ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾರೆ, ಅವ್ರು ಮಾಡಲಿ. ಅವರೆಲ್ಲರೂ ಬಸವಣ್ಣ ಹೊಟ್ಟೆಯೊಳಗೆ ಇದ್ದವ್ರು, ಅವ್ರು ಬಸವಣ್ಣನವ್ರ ಹೊಟ್ಟೆಯೊಳಗೆ ಇದ್ದವ್ರು. ಅವ್ರು ಯಾರು ನೀವು ನೋಡಿ, ಮಾದರ್ ಚೆನ್ನಯ್ಯ, ಹರಳಯ್ಯ ಅವರೆಲ್ಲರೂ ಇವತ್ತು ಬಸವಣ್ಣನವರ ತತ್ವವನ್ನು ಅಳವಡಿಸಿ ಇವತ್ತು ಸಹಿತ ಅವರೆಲ್ಲ ವಿಭೂತಿ ಹಚ್ತಾರ, ಲಿಂಗಧಾರಣೆಯನ್ನು ಮಾಡ್ತಾರೆ. ಬಸವಣ್ಣವ್ರ ಬಗ್ಗೆ ಅಪಾರವಾದಂಥ ನಂಬಿಕೆಯನ್ನು ಇಟ್ಕೊಂಡಾರ. ಬಟ್ ನಂಬಿಕೆಯನ್ನು ಇಟ್ಕೊಂಡ ಅವ್ರು ಇಟ್ಕೊಂಡಾರ, ಯಾರು ನಂಬಿಕೆಯನ್ನ ತೋರಿಸ್ಬೇಕು ಅವರ ಅಪನಂಬಿಕೆಯನ್ನು ಮಾಡಾಕತ್ತಾರೆ. ಹೀಗಾಗಿ ಸಮಾಜ ಎಲ್ಲ ಛಿದ್ರ ಛಿದ್ರ ಆಗುವಂಥ ಕಾಲ ಬಂದೈತಿ. ಇದಕ್ಕೆ ಬೆಕ್ಕಿಗೆ ಗಂಟಿ ಕಟ್ಟವ್ರು ಯಾರು? ದಯಮಾಡಿ ನೀವು ಕಟ್ರಿ, ನಿಮ್ಮ ಹಿಂದೆಲ್ಲ ನಾವು ಇರ್ತೀವಿ, ಇಡೀ ಸಮಾಜ ಇರ್ತಿದೆ, ಮಾಡ್ರಿ ಅನ್ನುವಂಥ ಮಾತನ್ನು ಹೇಳ್ತೀನಿ ನಾನು. ಇದು ನಾನು ಹೇಳಬಾರ್ದು, ಆದರೆ ನನಗೆ ನೋವು ಏನು ಅನ್ನಿಸ್ತಿದೆ ಅಂದ್ರೆ, ಒಂದಾನೊಂದು ಕಾಲಕ್ಕೆ ಇನ್ನೊಬ್ಬರಿಗೆ ಅನ್ಯಾಯ ಮಾಡೋದು ಮತ್ತೊಂದು ಅಲ್ಲ, ಒಂದಾನೊಂದು ಕಾಲಕ್ಕೆ ಅತ್ಯಂತ ಸಮೃದ್ಧಿಯಿಂದ ಬೆಳೆಸಿದಂಥ ಈ ನಾಡನ್ನ ಇವತ್ತೇನೇನೋ ಆಗ್ತಾವ, ಜಾತಿ ಜಾತಿಗಳು ಹೊಡೆದಾಡ್ತಾರ, ಬಡ್ದಾಡ್ತಾರ. ಅಂಥದ್ರಲ್ಲಿ ಬಸವಣ್ಣವ್ರ ತತ್ವ ಇಟ್ಕೊಂಡು ಎಲ್ಲರನ್ನೂ ನಿಮ್ಮ ಒಡನೆ ಹಾಕ್ಕೊಂಡು ಈ ಸಮಾಜವನ್ನು ಮುನ್ನಡೆಸಬೇಕು, ಈ ರಾಜ್ಯಕ್ಕೆ ಒಂದು ಶ್ರೇಷ್ಠವಾದಂಥ ಮಾರ್ಗದರ್ಶನ ನೀವು ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಇಡೀ ನಿಮ್ಮ ಎಲ್ಲ ಈ ಏನು ಕೂತೀರಿ ನಿಮ್ಮೆಲ್ಲರ ಪರವಾಗಿ, ರಾಜ್ಯದ ಪರವಾಗಿ ಅವರಲ್ಲಿ ವಿನಂತಿ ಮಾಡಿಕೊಂಡು ಅವರ ಕಾಲು ಅವರ ಪಾದಗಳಲ್ಲಿ ನನ್ನ ನಮನಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.